Colors ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಮದುವೆ ತಡೆಯಲು ಕನ್ನಿಕಾ ಎಲ್ಲಿಲ್ಲದ ಪ್ರಯತ್ನ ನಡೆಸ್ತಾ ಇದ್ದಾಳೆ. ಮುಖ್ಯವಾಗಿ ಭಾಗ್ಯ ಈ ಮನೆಯ ಸಂಬಂಧಿ ಆಗಬಾರದು ಎಂಬ ಹಠ ಕನ್ನಿಕಾಗೆ ಇದೆ. ಈ ಮದುವೆ ಮುರಿಯಲು ಆದೀಶ್ವರ್ನ ಸಹಾಯ ತೆಗೆದುಕೊಂಡು ನಾನಾ ಪ್ಲಾನ್ ಮಾಡ್ತಾ ಇದ್ದಾಳೆ. ಆದ್ರೆ ಇದರಲ್ಲಿ ಮೊದಲ ಪ್ಲಾನ್ ಫ್ಲಾಪ್ ಆಗಿದೆ. ಹಣದಿಂದ ಏನು ಬೇಕಾದ್ರೂ ಕೊಂಡುಕೊಳ್ಬಹುದು ಎಂಬ ಭ್ರಮೆಯಲ್ಲಿದ್ದ ಕನ್ನಿಕಾ ಆದೀಶ್ವರ್ನ ಮೈ ಚಳಿ ಬಿಡಿಸಿದ್ದಾಳೆ ಭಾಗ್ಯ. ತನ್ನ ಮೇಲೆ ಹಣದ ಮಳೆ ಸುರಿಸಿದ ಆದಿಗೆ ಅದೇ ಹಣವನ್ನ ವಾಪಸ್ ಕೊಟ್ಟು ಬುದ್ಧಿ ಹೇಳಿದ್ದಾಳೆ. ಆದೀಶ್ವರ್ ಭಾಗ್ಯಗೆ ಕಾಲ್ ಮಾಡಿ ಒಂದು ಸ್ಥಳಕ್ಕೆ ಬಂದು ನನ್ನನ್ನ ಒಮ್ಮೆ ಭೇಟಿ ಮಾಡಿ ಎಂದು ಹೇಳಿರ್ತಾನೆ. ಅದರಂತೆ ಭಾಗ್ಯ ಅಲ್ಲಿಗೆ ಹೋದ ಕೂಡಲೇ ಒಂದು ಸೂಟ್ ಕೇಸ್ ತೆರೆದು ಅದರಲ್ಲಿದ್ದ ದುಡ್ಡನ್ನ ಭಾಗ್ಯಳ ಮೈ ಮೇಲೆ ಸುರಿದು ಪೂಜಾ-ಕಿಶನ್ ಮದುವೆಯನ್ನ ನಿಲ್ಲಿಸಬೇಕು ಎಂದು ಆದಿ ಹೇಳ್ತಾನೆ. ಇಷ್ಟು ಹಣ ಸಾಕಾಗಿಲ್ಲ ಅಂತ ಅಂದ್ರೆ ಹೇಳು, ಇನ್ನೂ ಹಣ ಕೊಡುತ್ತೇನೆ ಎಂದು ಹೇಳ್ತಾನೆ. ಇದರಿಂದ ಭಾಗ್ಯಗೆ ಕೋಪ ಬರುತ್ತೆ. ಈ ದುಡ್ಡಲ್ಲಿ ನನ್ನ ಸ್ವಾಭಿಮಾನ ಕೊಂಡುಕೊಳ್ಳೋಕೆ ಆಗತ್ತಾ? ನಾವು ಮಿಡಲ್ ಕ್ಲಾಸ್ ಪೀಪಲ್ ಆಗಿರಬಹುದು, ಕಷ್ಟಪಟ್ಟು ಕೆಲಸ ಮಾಡ್ತೇವೆ, ನಿಮ್ಮಂತವರನ್ನ ಸರ್ ಬಾಸ್ ಅಂತನೂ ಕರಿತೇವೆ. ಹಾಗಂತ ಮಾತ್ರಕ್ಕೆ ನಮ್ಮನ್ನ ನಾವು ದುಡ್ಡಿಗೆ ಮಾರ್ಕೊಳ್ತೇವೆ ಎಂದರ್ಥ ಅಲ್ಲ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವಳೇ ಆದ್ರೆ ದುಡ್ಡಿಗೆ ಕೈಚಾಚುವವಳಂತೂ ಖಂಡಿತ ಅಲ್ಲ. ಕೈಚಾಚಿ ಹಣ ಪಡೆಯುವ ಫ್ಯಾಮಿಲಿಯಿಂದ ನಾನು ಬಂದಿಲ್ಲ. ನನ್ನಂತ ಎಷ್ಟೋ ಜನರನ್ನ ನೀವು ಲೈಫ್ನಲ್ಲಿ ನೋಡಿರಬಹುದು, ಆದ್ರೆ ನನ್ನನ್ನ ನೋಡಿರಲ್ಲ. ಕಿಶನ್ ಪೂಜಾ ಮೇಲೆ ತೋರಿಸುತ್ತಿರುವ ಪ್ರೀತಿಗೆ ಈ ಸಂಬಂಧ ಹುಟ್ಟಿದೆ ಹೊರತು ಈ ದುಡ್ಡಿಗಾಗಿ ಅಲ್ಲ ಎಂದು ಖಡಕ್ಕಾಗಿ ಹೇಳಿದ್ದಾಳೆ. ಬಳಿಕ ಆದೀಶ್ವರ್ ಹಣವನ್ನ ಹಿಡಿದುಕೊಂಡು ವಾಪಸ್ ಮನೆಗೆ ಬಂದಿದ್ದಾನೆ. ಈ ಸಂದರ್ಭ ರಾಮದಾಸ್ ಬಳಿ ಕನಿಕಾ ಭಾಗ್ಯ ಕೆಟ್ಟವಳೆಂದು ಸುಳ್ಳು ಹೇಳುತ್ತಾ ಇರ್ತಾಳೆ. ಇದೇ ಸಂದರ್ಭ ಅಲ್ಲಿಗೆ ಆದಿ ಬರ್ತಾನೆ. ಅಪ್ಪನ ಹತ್ರ ಹೇಳು ಆದಿ, ಹಣವನ್ನೆಲ್ಲ ಭಾಗ್ಯ ತೆಗಂಡ್ಲು ಅಂತ ಹೇಳು ಎಂದು ಕನಿಕಾ ಹೇಳ್ತಾಳೆ. ಆಗ ರಾಮದಾಸ್, ಭಾಗ್ಯ ಖಂಡಿತ ಹಣ ತೆಗೆದುಕೊಂಡಿರಲ್ಲ, ಭಾಗ್ಯ ಎಲ್ಲರಂತಲ್ಲ, ಶ್ರಮದ ಶ್ರೀಮಂತಿಕೆ ಇರುವವರ ಹತ್ರ ದುಡ್ಡಿನ ಶ್ರೀಮಂತಿಕೆ ಆಟ ಯಾವತ್ತೂ ನಡೆಯಲ್ಲ, ನೀವು ತಪ್ಪು ತಿಳಿದುಕೊಂಡಿದ್ದೀರಿ ಅವಳ ಮೇಲೆ ಎಂದು ಹೇಳಿ ಹೋಗ್ತಾರೆ. ಇದಾದ ಬಳಿಕ ಆದಿ ಒಬ್ಬನೇ ಕೂತು ನಾನೇ ಭಾಗ್ಯ ಬಗ್ಗೆ ತಪ್ಪು ತಿಳಿದಿರಬಹುದಾ, ಆಕೆ ಒಳ್ಳೆಯವಳಾಗಿರಬಹುದಾ ಎಂದು ಯೋಚನೆ ಮಾಡ್ತಾನೆ. ಆಗ ಕನ್ನಿಕಾ ಬಂದು ಆ ಭಾಗ್ಯ ಒಳ್ಳೆಯವಳಲ್ಲ, ಅವಳದ್ದು ಬೇರೆ ಏನೋ ಪ್ಲಾನ್ ಇದೆ, ಬಹುಶಃ ಹಣ ತೆಗೆದುಕೊಂಡ್ರೆ ಸ್ವಲ್ಪ ಸಿಗೋದು, ಅದೇ ತಂಗಿ ಈ ಮನೆಗೆ ಸೊಸೆಯಾಗಿ ಬಂದ್ರೆ ಈ ಎಲ್ಲಾ ಆಸ್ತಿಯನ್ನ ನಮ್ಮದು ಮಾಡಬಹುದು ಎಂಬ ಪ್ಲಾನ್ ಭಾಗ್ಯಳದ್ದು ಎಂದು ಕನ್ನಿಕಾ ಆದಿ ಬಳಿ ಮತ್ತೊಂದು ಕತೆ ಕಟ್ಟಿದ್ದಾಳೆ. ಅವಳಿಗೆ ದುರಾಸೆ ಜಾಸ್ತಿ, ನೀನು ಕೊಟ್ಟ ಹಣ ತೆಗೆದುಕೊಂಡ್ರೆ ಅದು ಅಲ್ಲಿಗೆ ಕೊನೆ ಆಗ್ತಿತ್ತು, ಅದೇ ಪೂಜಾಳ ಮದುವೆ ಆದ್ರೆ ಅವಳು ನಮ್ಮ ಮನೆಗೆ ಬರ್ತಾಳೆ, ಅವಳ ಮೂಲಕ ನಮ್ಮ ಮನೆ ಪ್ರಾಪರ್ಟಿ ಮೇಲೆ ಕಂಟ್ರೋಲ್ ತಗೊಳ್ಳೋಕೆ ಚಾನ್ಸ್ ಸಿಗುತ್ತೆ, ಇದೇ ಅವಳ ಪ್ಲಾನ್ ಎಂದು ಆದೀಶ್ವರ್ನ ಅನ್ನು ಕನಿಕಾ ನಂಬಿಸ್ತಾಳೆ. ಸದ್ಯ ಕನಿಕಾ ಕಟ್ಟಿರುವ ಮತ್ತೊಂದು ಸುಳ್ಳಿನ ಕಥೆಯನ್ನ ಆದೀಶ್ವರ್ ನಂಬಿದ್ದಾನೆ. ಆ ಭಾಗ್ಯಗೆ ಈ ಆಸ್ತಿಯಲ್ಲಿ ಒಂದು ಪೈಸೆ ಕೂಡ ಸಿಗದ ಹಾಗೆ ನಾನು ಮಾಡ್ತೇನೆ ಎಂದು ಹೇಳಿದ್ದಾನೆ. ಮತ್ತೊಂದೆಡೆ ಎರಡೂ ಮನೆಯಲ್ಲಿ ಎಂಗೇಜ್ಮೆಂಟ್ ಕಾರ್ಯ ಶುರುವಾಗಿದೆ. ಇದನ್ನ ನಿಲ್ಲಿಸಲು ಕನ್ನಿಕಾ ಆದಿ ಪ್ಲಾನ್ ಮಾಡುವುದು ಖಚಿತ. ಆದ್ರೆ ಇದನ್ನೆಲ್ಲ ಭಾಗ್ಯ ಹೇಗೆ ಎದುರಿಸ್ತಾಳೆ, ಕನ್ನಿಕಾಗೆ ಯಾವ ರೀತಿ ಬುದ್ಧಿ ಕಲಿಸ್ತಾಳೆ ಎಂಬುದು ನೋಡ್ಬೇಕಿದೆ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.